ಒಂದು ಹಲಸಿನಕಾಯಿ ಕೊಟ್ಟಿದ್ರು. ಆ ಹಲಸಿನಕಾಯಿ ನನಗೆ ಎಷ್ಟು ಕಷ್ಟ ಕೊಟ್ಟಿದೆ ಅಂದ್ರೆ ಅದರ ಬಗ್ಗೆ ಒಂದು ಚುಟುಕಾದ ಕವನವನ್ನು ಬರೆದೇ ಬಿಟ್ಟೆ. ಹಲಸಿನ ಬಗ್ಗೆ ಒಂದು ಚಿಕ್ಕ ಕವನ. ಓ ಹಲಸೆ ನೀನೇಕೆ ಅಷ್ಟೊಂದು ಕಠಿಣ, ಓ ಹಲಸೆ ನೀನೇಕೆ ಅಷ್ಟೊಂದು ಕಠಿಣ, ಹಣ್ಣಾದರೆ ನಿನ್ನದೇ ಸಿರಿ ಪರಮಾನ, ಹಣ್ಣಾದರೆ ನಿನ್ನದೇ ಸಿರಿ ಪರಮಾನ, ನಿನ್ನನ್ನು ಹಚ್ಚಿಕೊಳ್ಳುವುದಕ್ಕೆ ಕಸರತ್ತು ಹಲವು, ನಿನ್ನನ್ನು ಹಚ್ಚಿಕೊಳ್ಳುವುದಕ್ಕೆ ಕಸರತ್ತು ಹಲವು. ಓ ಹಲಸೆ ನಿನಗೆ ನೀನೇ ಸಾಟಿಯಲ್ಲದೆ ಬೇರಾವುದು, ಓ ಹಲಸೆ ನಿನಗೆ ನೀನೇ ಸಾಟಿಯಲ್ಲದೆ ಬೇರಾವುದು, ನಿನ್ನ ಸೊಳೆಯನ್ನು ತಿಂದು ಸವಿಯದಿದ್ದವರಾರಿದ್ದಾರೆಯೇ ಜಗದಲ್ಲಿ, ನಿನ್ನ ಸೊಳೆಯನ್ನು ತಿಂದು ಸವಿಯದಿದ್ದವರಾರಿದ್ದಾರೆಯೇ ಜಗದಲ್ಲಿ. ನಿನ್ನ ಸೃಷ್ಟಿಸಿಕೊಡುವ ಆ ಮರವೇ ಕಲ್ಪವೃಕ್ಷ, ನಿನ್ನ ಸೃಷ್ಟಿಸಿಕೊಡುವ ಆ ಮರವೇ ಕಲ್ಪವೃಕ್ಷ. ಕಾಲವಿತ್ತು ನಿನ್ನದಾಗ ಬಡವರ ಪಕ್ಷ, ಕಾಲವಿತ್ತು ನಿನ್ನದಾಗ ಬಡವರ ಪಕ್ಷ. ಇಂದು ಎಲ್ಲರಿಗೂ ನಿನ್ನಿಂದಲೇ ಭರಪೂರ ಪೋಷಕಾಂಶ, ಇಂದು ಎಲ್ಲರಿಗೂ ನಿನ್ನಿಂದಲೇ ಭರಪೂರ ಪೋಷಕಾಂಶ. ನಾಮ ಒಂದೇ ಆದರೂ ಬಗೆ ಬಗೆಯ ಹಲಸು, ನಾಮ ಒಂದೇ ಆದರೂ ಬಗೆ ಬಗೆಯ ಹಲಸು. ಹಣ್ಣು ಬೀಜಗಳೆರಡು ಹಲ್ವಕ್ಕೆ ಮಾಡಿದಂತೆಯೇ ಪಾಕ, ಹಣ್ಣು ಬೀಜಗಳೆರಡು ಹಲ್ವಕ್ಕೆ ಮಾಡಿದಂತೆಯೇ ಪಾಕ. ಅದರ ಘಮಘಮ ಪರಿಮಳಕ್ಕೆ ಈ ಮೂಗು ಸಾಕ, ಅದರ ಘಮಘಮ ಪರಿಮಳಕ್ಕೆ ಈ ಮೂಗು ಸಾಕ. ಮರದೆಲೆಯಿಂದಲೂ ಮಾಡುವರು ಕೊಟ್ಟಿಗೆ, ಮರದೆಲೆಯಿಂದಲೂ ಮಾಡುವರು ಕೊಟ್ಟಿಗೆ. ಬೇಯಿಸುವಾಗಲೂ ಅದನ್ನು ಇಡಬೇಕು ನೆಟ್ಟಗೆ, ಬೇಯಿಸುವಾಗಲೂ ಅದನ್ನು ಇಡಬೇಕು ನೆಟ್ಟಗೆ. ಅವಕಾಶಕ್ಕಾಗಿ ಧನ್ಯವಾದಗಳು.